ಅಲ್ಲಿಗೇನಿ ರೈಸಿಂಗ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶಿಕ್ಷಕರ ದಿನಾಚರಣೆಯಲ್ಲಿ ಶ್ರೀ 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 ಸಂತೋಷ್ ಗುರೂಜಿ ಅವರು ಆಗಮಿಸಿದ್ದಾರೆ.
ಅಲ್ಲಿಗೇನೆ
ಮುಖ್ಯ ಅತಿಥಿಗಳು ಆಗಮಿಸಿದ್ದಾರೆ. ಸಾಕಷ್ಟು ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದಾರೆ. ಒಂದಿಷ್ಟು ಕಾರ್ಯಕ್ರಮದ ಕುರಿತು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸಂತೋಷ್ ಗುರೂಜಿ ಅವರು ನನ್ನ ಜೊತೆಯೇ ಇದ್ದಾರೆ. ಸರ್ ನಮಸ್ತೆ. ಸರ್ ಗುರೂಜಿ ಹೇಗಿದ್ದೀರಾ?
ನಾರಾಯಣ ಆರಾಮಿದೇವ.
ಗುರೂಜಿ, ಇವತ್ತು ಶಿಕ್ಷಕರ ದಿನಾಚರಣೆಗೆ ಆಗಮಿಸಿದ್ದೀರಾ. ಸೊ ತಮಗೆ ಶಿಕ್ಷಕರಂದ್ರೆ ಮೊದಲು ನೆನಪಾಗುವ ಶಿಕ್ಷಕರು ಯಾರು ಗುರೂಜಿ?
ನನಗೆ ಪಾಠ ಮಾಡಿಕೊಟ್ಟಂತ ಒಬ್ರು ಗುರುಬಸವಯ್ಯ ಅಂತಿದ್ರು. ಮಾಳೂರು ಶಾಲೆ, ಕುವೆಂಪು ಅವರ ಶಾಲೆ ಅದು. ನಮ್ಮ ತೀರ್ಥಹಳ್ಳಿ ತಾಲೂಕಿನಲ್ಲಿ ಮಾಳೂರು ಅನ್ನುವಂಥದ್ದು. ನಿಮ್ಗೆ MK Indira ಅಂತ ಇದ್ರು, ಕಾದಂಬರಿಗಾರ್ತಿ, ಅವ್ರ ಊರು. ಮಹಿಷಿ ಅಂತ ಇದ್ರು, ಸರೋಜಿನಿ ಮಹಿಷಿ ಅಂತ, ಅವ್ರ ಊರು. ಲಕ್ಷ್ಮೀನಾರಾಯಣ ಭಟ್ಟ ಅಂತಿದ್ರು, ಅವ್ರ ಊರು. ಅಂತ ಕವಿಗಳು ಹುಟ್ಟಿದಂಥ ಊರಿನಲ್ಲಿ ಒಂದು ಗೌರ್ಮೆಂಟ್ ಶಾಲೆ ಇತ್ತು, ಸರ್ಕಾರಿ ಶಾಲೆ. ಆ ಶಾಲೆನಲ್ಲಿ ಗುರುಬಸವಪ್ಪ ಅಂತ ಹೇಳಿ ಒಬ್ರು ಮಾಸ್ಟರ್ ಇದ್ರು, ಶೇಖರಯ್ಯ ಅಂತ ಮಾಸ್ಟರ್ ಇದ್ರು. ಅವರು ಇವತ್ತಿಗೂ ನೆನಪಾಗ್ತಾರೆ ನನಗೆ. ಅಂದ್ರೆ ತಿದ್ದಿ ಬುದ್ಧಿ ಹೇಳ್ದಂಥ ಮಾಸ್ಟರ್. ಇವತ್ತಿಗೂ ನಾನು ಆ ಶಾಲೆಗೆ ಹೋಗ್ತೀನಿ. ಕುವೆಂಪು ಅವರ ಆ ಊರಾದ್ರಿಂದ ಆ ಶಾಲೆಗೂ ಆ ಕುವೆಂಪು ಊರ ಹೆಸರನ್ನೇ ಇಟ್ಟಿದೆ.
ಶಿಕ್ಷಕರೇ ಗುರೂಜಿ, ನನ್ಗಿರೋ ಮಾಹಿತಿ ಪ್ರಕಾರ ತಾವು ಆರ್ಟಿಸಮ್ ಗುರುಗಳು ಕೂಡ. ಸೊ ಆರ್ಟಿಸಮ್ ಮಕ್ಕಳನ್ನ ಹ್ಯಾಂಡಲ್ ಮಾಡೋ ರೀತಿ ಹೇಗಿರುತ್ತೆ ಗುರೂಜಿ?
ಆಟಿಸಮ್ ಅನ್ನುವಂಥದ್ದು ರೋಗ ಅಲ್ಲ ಅದು. ಅಲ್ಲಿ ಪ್ರತಿಯೊಬ್ಬನಿಗೂ ಬುದ್ಧಿ ಅನ್ನೋದಿರುತ್ತೆ ನೋಡಿ. ಬುದ್ಧಿ ಅನ್ನೋ ಶಬ್ದಕ್ಕೆ ಭಾರತದ ಭಾಷೆಗಳಲ್ಲಿ ಅಷ್ಟೇ ಶಬ್ದ ಇರೋದು ಬುದ್ಧಿ ಅನ್ನೋದಕ್ಕೆ. ಇನ್ನು ಯಾವ ಇಂಗ್ಲಿಷಲ್ಲೂ ಇಲ್ಲ, ಫ್ರೆಂಚಲ್ಲೂ ಇಲ್ಲ, ಜಪಾನಿ ಭಾಷೆನಲ್ಲೂ ಇಲ್ಲ. ಧಿ ಧೃತಿ ಸ್ಮೃತಿ ಅಂತ ಸಂಸ್ಕೃತದಿಂದ ಹುಟ್ಟಿದ್ರಲ್ಲಿ ಕನ್ನಡದಲ್ಲಿ ಬುದ್ಧಿ ಅಂತೀವಿ ನಾವು. ಬೈಯೋದಕ್ಕಾದ್ರೂ ಬುದ್ಧಿಗೇಡಿ ಅಂತೀವಿ ನೋಡಿ, ಬುದ್ಧಿಗಿದ್ದಿ ಇದೆಯಲ್ಲ ಅಂತ. ಅದೇ ಬುದ್ಧಿ ಯಾವ ಮಗುವಿಗೆ ಹುಟ್ಟುವಾಗಿರೋದಿಲ್ವೋ ಅದು ಹೇಳಿದ್ದನ್ನು ಕೇಳಲ್ಲ, ರಿಜಿಸ್ಟರ್ ಆಗೋಲ್ಲ. ತಂದೆ ತಾಯಿ ಮತ್ತೊಂದು ಇನ್ನೊಂದು ಮೈಕು TV mobile ಏನೂ ಗೊತ್ತಾಗೋಲ್ಲ ಅದಕ್ಕೆ. ಅದಕ್ಕೆ ಆಟಿಸಮ್ ಅಂತ. ಈ ಆಟಿಸಮ್ಗೆ ಎಲ್ಲೂ ಔಷಧ ಇಲ್ಲ. ಭಾರತದ ವೈದ್ಯ ಪದ್ಧತಿಯಲ್ಲಿ ಸುಶ್ರುತಾಚಾರ್ಯರು, ವಾಗ್ಭಟಾಚಾರ್ಯರು, ಭಾವಪ್ರಕಾಶ ಮತ್ತು ಚರಕ ಮುನಿ ಇವ್ರು ಮಾತ್ರ ಇದಕ್ಕೆ ಗಿಡಮೂಲಿಕೆಗಳನ್ನು ಹೇಳಿರೋದು. ಅದು ನಮ್ಮ ಸಹ್ಯಾದ್ರಿಯ ಪರ್ವತದಲ್ಲಿರ್ತಕ್ಕಂತಹ ಸರಸ್ವತಿ ಅನ್ನುವಂಥ ಗಿಡವನ್ನ ರಸ ತೆಗೆದು ಹುಣ್ಣಿಮೆ ದಿವಸ ಹಾಕಿದ್ರೆ ಆ ನಾಲ್ಗೆ ಮೇಲೆ ಅದು ಪಸರಿಸಿದ್ರೆ ಇಮ್ಮಿಡಿಯೇಟ್ ಬ್ರೈನಿಗೆ ಹೋಗ್ಬಿಟ್ಟು ಸ್ಮೃತಿ ಪಟಲ ಅರಳುತ್ತೆ, ಬುದ್ಧಿ ಹುಟ್ಟುತ್ತೆ ಅಂತ. ನೋಡಿ, ಅವಾಗಿನ ಕಾಲಕ್ಕೆ CT scan ಇರಲಿಲ್ಲ, ಕರೆಂಟೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಹೇಳಿದ್ದನ್ನು ನಾವು ಇವತ್ತು ಹುಣ್ಣಿಮೆ ದಿವಸ 31 ವರ್ಷ ಆಯಿತು ನಾನು ಡಾಕ್ಟ್ರಾಗಿ, ಇವತ್ತಿಗೂ ಹಾಕ್ತಾ ಇದ್ದೇನೆ. ಸುಮಾರು ಕರ್ನಾಟಕದಲ್ಲಿ 12ರಿಂದ 13 ಲಕ್ಷ ಮಕ್ಕಳ ನಾಲ್ಗೆ ಮೇಲೆ ಔಷಧ ಹಾಕಿದ್ದೀನಿ ಅನ್ನುವಂಥ ಒಂದು ಹೆಮ್ಮೆ ನನಗೆ.
ಗುರೂಜಿ, ಇವತ್ತು ತಾವು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಸನ್ಮಾನಿಸಿದ್ದೀರಾ. ಸೊ ಕಾರ್ಯಕ್ರಮ ನಡ್ಸ್ಕೊಟ್ಟಿರೋರ್ಗೆ ಏನ್ ಹೇಳ್ತೀರಾ?
ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರೊಳಗೂ ನಮ್ಮ ಈ ಸಂಸ್ಥೆಯ ರೂವಾರಿಯಾಗಿರ್ತಕ್ಕಂಥ ಕನ್ನಡ ಕನ್ನಡ ಭಾಷಾ ಮತ್ತು ಆಯಿಷಾ ಇಬ್ಬರೂ ಸಹ ನಮ್ಮ ನಾಡಿನ ಒಂದು ಮಾದರಿ ಮುಸ್ಲಿಮರು ಅಂತ ಹೇಳ್ಬೋದು. ಇಂಥ ಮುಸ್ಲಿಮರು ಅಂದರೆ ಹೆಮ್ಮೆ ಅನ್ಸ್ಕೊಳತ್ತೆ. ಯಾಕೆಂತಂದರೆ ನನ್ನ ಭಾಷೆ, ನನ್ನ ಜನ, ನನ್ನ ಸಂಸ್ಕೃತಿ, ನಾನು ಭಾರತದಲ್ಲಿ ಹುಟ್ಟಿ ಭಾರತೀಯತೆನ ಇಟ್ಕೋಬೇಕು ಅನ್ನುವಂತಹ ಒಂದು ಹೆಮ್ಮೆನಲ್ಲಿ ಇಟ್ಕೊಂಡಿರುವಂಥದ್ದು. ಆದ್ದರಿಂದ ನಾವು ಓಡ್ ಬರ್ತೀವಿ ಅವ್ರ ಕಾರ್ಯಕ್ರಮ ಇದೆ ಅಂದಾಗ. ಇಲ್ಲಿ ಎಲ್ಲರನ್ನೂ ಸೇರಿಸಿ ಅವರು ಸನ್ಮಾನ ಮಾಡಿದ್ದಾರೆ. ಅವರು ಅವ್ರ ಜನಾಂಗನೇ ಕರಿಬೋದಾಗಿತ್ತಲ್ಲ, ಅದು ಮಾಡಲಿಲ್ಲ. ಭಾಷೆಗೆ ಮರ್ಯಾದೆ ಕೊಟ್ಟರು, ಜಾತಿಗೆ ಮರ್ಯಾದೆ ಕೊಟ್ಟಿಲ್ಲ. ಅದನ್ನು ಸೇರಿಸಿ ಮಾಡಿದ್ದಾರೆ. ಅದು ಬಹಳ ವಿಶೇಷವಾದ್ದು. ಇದು ಸಮಗ್ರ ಮುಸ್ಲಿಂನವರಿಗೆ, ಎಲ್ಲ ಇಸ್ಲಾಂನವರಿಗೆ, ಕ್ರಿಶ್ಚಿಯನ್ರಿಗೆ, ಬುದ್ಧರಿಗೆ, ಜೈನರಿಗೂ, ಹಿಂದೂಗಳಿಗೂ ಕೂಡ ಒಂದು ಮಾದರಿಯಾಗಿದೆ. ನಾವು ಜಾತಿ ಜಾತಿ ಅಂತೇಳಿ ಕಿತ್ತಾಡ್ತಾ ಹೋದರೆ ಭಾಷೆ ಗಟ್ಟಿಯಾಗೋದಿಲ್ಲ. ಭಾಷೆ ಇರೋದು, ದೇಶ ಇರೋದು ನಮ್ಮ ಒಲವಿನಲ್ಲಿ, ನಮ್ಮ ನಡತೆ ಮೇಲೆ. ಅದನ್ನು ಈ ಸಂಸ್ಥೆ ತೋರಿಸ್ಕೊಟ್ಟಿದೆ. ಟೀಚರ್ಸ್ ಡೇ ಅಂತ ಮಾಡಿ ಟೀಚರ್ಸ್ಗಳಿಗೆ ಸನ್ಮಾನ ಮಾಡೋದ್ರ ಜೊತೆಯಲ್ಲಿ ಒಂದಿಷ್ಟು ಸಂಗೀತ ಕ್ಷೇತ್ರಕ್ಕೂ ಸಹ ತನ್ನ ಕೊಡುಗೆಯನ್ನು ಕೊಟ್ಟು ಇವತ್ತು ಒಂದು ಅದ್ಭುತ ಕಾರ್ಯಕ್ರಮವನ್ನು ಮಾಡ್ಕೊಟ್ಟಿದ್ದಾರೆ.
ಗುರೂಜಿ, ಕೊನೆಯದಾಗಿ ತಾವು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತಾಡ್ತಿದ್ರಿ, ಒಂದು ವಿಶೇಷ ದಾಖಲೆ ನಡೆಸಿಕೊಡುವ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಿದ್ರಿ. ಸೊ ಒಂದು ಶಾರ್ಟ್ ಗ್ಲಿಮ್ಸ್ ಅಲ್ಲಿ ಹೇಳ್ಬೇಕಾದ್ರೆ ನೀವು ಮಾಡ್ತಿರೋ ದಾಖಲೆ ಬಗ್ಗೆ.
ಕನ್ನಡ ರಾಜ್ಯೋತ್ಸವ ಅಂತ ಮಾಡೋದು ಅಂದ ತಕ್ಷಣನೇ ಸುಮ್ಮನೆ ಭುವನೇಶ್ವರಿದು ಬಾವುಟ ಹಾರಿಸ್ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳಿದ್ರೆ ಆಗೋದಿಲ್ಲ. ಕನ್ನಡದ ತನ್ನದೇ ಆದಂಥ ಶ್ರೀಮಂತಿಕೆ ಇದೆ. ಅದರೊಳಗಡೆ ಕಳೆದ ವರ್ಷ ಕನ್ನಡದ ತೇರನ್ನ ನಾನು ವಿಧಾನಸೌಧದವರೆಗೆ ತಗೊಂಡೋಗಿದ್ದೆ, ಅರಮನೆ ಮೈದಾನದಿಂದ. ಇವತ್ತು ಏನು ಈ ವರ್ಷ 25ನೇ ಇಸ್ವಿಗೆ ನಮ್ಮ ಸಾಹಿತ್ಯ ಲೋಕಕ್ಕೆ ಕೊಟ್ಟಂತಹ ಅಧ್ಯಾತ್ಮ, ತತ್ವಶಾಸ್ತ್ರ ಮತ್ತು ಭಾವನೆಗಳಿಗೆ ಸಂಬಂಧಪಟ್ಟಂಥ ಕವಿಗಳು ಅವರ ಹಾಡುಗಳನ್ನು ಪಂಚಪ್ರಕಾರದಲ್ಲಿ ಒಂದು ಸಾಧಾರಣ 5,000 ಮಂದಿ ಹೆಂಗಸರು, ಮಕ್ಕಳು ಸೇರಿ ವಿಧಾನಸೌಧದ ಮುಂದೆ ಹಾಡ್ತಕ್ಕಂಥ ಒಂದು ಸಹಸ್ರ ಕಂಠ ಗಾನ ವೈಭವ ಅಂತ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ.
Thank you Guruji. So ವೀಕ್ಷಕರೇ, ಇದಾಗಿದ್ದು ಸಂತೋಷ್ ಗುರೂಜಿ ಅವರ ಮಾತು.
ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಕಲಾವಿದ ಶಿವಕುಮಾರ್ ಆರಾಧ್ಯ. ಇವತ್ತು ಶಿಕ್ಷಕರ ದಿನಾಚರಣೆ. ಇಂತಹ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಗಾನವಿ ಸಿಂಧು ಆಡಿಟೋರಿಯಂನಲ್ಲಿ ಅಲ್ಲೆಗೆನೆ ರೈಸಿಂಗ್ ಫೌಂಡೇಶನ್ ಟ್ರಸ್ಟ್ನ ವತಿಯಿಂದ ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ನಾಡಿನ ಹಲವಾರು ಗಣ್ಯರು ಇಲ್ಲಿ ಬಂದು ಶುಭ ಹಾರೈಸಿದ್ರು. ಅವರೆಲ್ಲರನ್ನೂ ಸಂಸ್ಥೆಯಿಂದ ಸನ್ಮಾನಿಸಿ ಗೌರವಿಸಿದ್ದಾರೆ. ಅವರೆಲ್ಲರ ಆಶೀರ್ವಾದ, ಹಾರೈಕೆ, ಪ್ರೀತಿ ಈ ನಮ್ಮ ಸಂಸ್ಥೆಗೆ ಸಿಕ್ಕಿದೆ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಆಶೀರ್ವಾದ ಕೂಡ ಬೇಕು ಅಂತ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ಹಾಗೆ ಈ ನಮ್ಮ ಸಂಸ್ಥೆ ಕೂಡ ಯಶಸ್ಸಿಗ್ಲಿ ಅಂತ ಪ್ರಾರ್ಥಿಸ್ತೇನೆ.